ಕಾಂಗ್ರೆಸ್ ಸರ್ಕಾರ ಅಧಿಕಾರಿಗಳ ಸ್ಥೈರ್ಯವನ್ನ ಕುಂದಿಸತ್ತೆ ಅಂತ ಹೇಳುವ ಬಿಜೆಪಿ ಹಾಗೂ ಅದರ ಮಿತ್ರ ಪಕ್ಷಗಳು ಮಾಡ್ತಿರೋದೇನು? ರಾಜ್ಯದ ಹಿರಿಯ ದಕ್ಷ ಐಪಿಎಸ್ ಅಧಿಕಾರಿ ಮೇಲೆ ನಿರಾಧಾರ ಆರೋಪ ಹೊರಿಸೋದು ಮೋದಿ ಸಂಪುಟದ ಸಚಿವರಿಗೆ ಶೋಭೆನಾ? ತನ್ನ ವಿರುದ್ಧ ತನಿಖೆ ನಡೆಸುವ ಅಧಿಕಾರಿ ವಿರುದ್ಧವೇ ಸಾರ್ವಜನಿಕವಾಗಿ ಸುಳ್ಳಾರೋಪ ಮಾಡೋದು ಕೇಂದ್ರ ಸಚಿವರು ಮಾಡುವ ಕೆಲಸನ? ಇದು ಅಧಿಕಾರಿಗಳ ಸ್ಥೈರ್ಯ ಹೆಚ್ಚಿಸುವ ಕೆಲಸ ಅಂತ ಬಿಜೆಪಿ ಹೇಳುತ್ತಾ? ಅಮಾನತ್ತಾದ ಅಧಿಕಾರಿಯ ಆರೋಪ, ಅದು ನ್ಯಾಯಾಲಯದಲ್ಲಿ ಬಿದ್ದು ಹೋಗಿರುವ ಆರೋಪವನ್ನ ಎಡಿಜಿಪಿ ವಿರುದ್ಧ ಹೊರಿಸೋದು ಏನನ್ನ ಸೂಚಿಸುತ್ತೆ? ಕೇಂದ್ರ ಸಚಿವ HD Kumaraswamy ಅವರು ಲೋಕಾಯುಕ್ತ ಎಡಿಜಿಪಿ ಎಂ ಚಂದ್ರಶೇಖರ್ ವಿರುದ್ಧ ಬ್ಲಾಕ್ ಮೇಲರ್ ಎಂಬ ಗಂಭೀರ ಆರೋಪ ಮಾಡಿದ ಬಳಿಕ ಈಗ ಅವರ ವಿರುದ್ಧ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಬರೆದಿರುವ ಪತ್ರ ಬೆಳಕಿಗೆ ಬಂದಿದೆ. ಲೋಕಾಯುಕ್ತ ಎಡಿಜಿಪಿ ಚಂದ್ರಶೇಖರ್ ವಿರುದ್ಧ ಕೇಂದ್ರ ಸಚಿವರಾದ HD Kumaraswamy ಯುದ್ಧ ಸಾರಿದ್ದಾರೆ. ಎಡಿಜಿಪಿ ವಿರುದ್ಧ ತೀರಾ ಗಂಭೀರ ಆರೋಪ ಮಾಡಿರುವ ಕುಮಾರಸ್ವಾಮಿ ಅವರ ವಿರುದ್ಧ ತನಿಖೆಯನ್ನು ನಡೆಸಿ ಅಂತ ಕೇಂದ್ರ ಗೃಹ ಸಚಿವರಿಗೆ ಪತ್ರ ಬರೆದಿದ್ದಾರೆ. ಅಲ್ಲಿಗೆ ತನ್ನ ಆರೋಪಗಳಿಗೆ ಸರಿಯಾಗೇ ತಿರುಗೇಟು ಕೊಟ್ಟ ಎಡಿಜಿಪಿ ವಿರುದ್ಧವೇ ತೊಡೆ ತಟ್ಟಿದ್ದಾರೆ ಮೋದಿ ಸಂಪುಟದ ಸಚಿವ ಕುಮಾರಸ್ವಾಮಿ. ಎಡಿಜಿಪಿ ಚಂದ್ರಶೇಖರ್ ಭಾರಿ ಭ್ರಷ್ಟ ಅಧಿಕಾರಿ, ಅವರು ಸಿಎಂ ಸಿದ್ದರಾಮಯ್ಯ ಜೊತೆ ಸೇರ್ಕೊಂಡಿದ್ದಾರೆ, ನನ್ನ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಅವಹೇಳನ ಮಾಡಿದ್ದಾರೆ. ಅವರು ಎಡಿಜಿಪಿಯಾಗಿರುವ ಲೋಕಾಯುಕ್ತದಲ್ಲಿ ಸಿಎಂ ವಿರುದ್ಧದ ಮೂಡ ಕೇಸಿನ ತನಿಖೆ ನಿಷ್ಪಕ್ಷಪಾತವಾಗಿ ನಡೆಯೋಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಸಿಎಂ ವಿರುದ್ಧದ ತನಿಖೆಯನ್ನ ಕೇಂದ್ರ ತನಿಖಾ ಸಂಸ್ಥೆಗೆ ವಹಿಸಬೇಕು. ಜೊತೆಗೆ ಚಂದ್ರಶೇಖರ್ ವಿರುದ್ಧ ವಿವರವಾದ ತನಿಖೆ ನಡಿಬೇಕು. ಅವರು ಹಿಮಾಚಲ ಕೇಡರ್ನಿಂದ ಬಂದು ಕರ್ನಾಟಕದಲ್ಲಿ ದೀರ್ಘಕಾಲ ಹೇಗೆ ಉಳಿದುಕೊಂಡ್ರು ಅನ್ನೋದು ತನಿಖೆ ಆಗಬೇಕು ಅಂತೆಲ್ಲ ಕುಮಾರಸ್ವಾಮಿ ಪತ್ರದಲ್ಲಿ ಆಗ್ರಹಿಸಿದ್ದಾರೆ. ಇದು ಬಹಳ ಅರ್ಜೆಂಟ್ ಆಗಿ ನೋಡಬೇಕಾದ ವಿಚಾರ ಅಂತಾನೂ HDK ಹೇಳಿದ್ದಾರೆ. HDK September 29ಕ್ಕೆ ಅಮಿತ್ ಶಾಗೆ ಪತ್ರ ಬರೆದರೆ ಸ್ನೇಹಮಯಿ ಕೃಷ್ಣ ಅವರ ದೂರಿನ ಆಧಾರದಲ್ಲಿ ಸೆಪ್ಟೆಂಬರ್ 30ನೇ ತಾರೀಕೆ ಇಡಿ ಸಿದ್ದರಾಮಯ್ಯ ವಿರುದ್ಧ ಎಫ್ಐಆರ್ ದಾಖಲಿಸಿದೆ. ಅಲ್ಲಿಗೆ ಕುಮಾರಸ್ವಾಮಿ ಅವರ ಲೆಟರ್ ಕೆಲಸ ಮಾಡಿದೆ ಅನ್ನೋದು ಸಾಬೀತಾಯಿತು. ಸರಣಿ ಅಪರಾಧ ಅಕ್ರಮಗಳಲ್ಲಿ ಲೋಕಾಯುಕ್ತ ಎಡಿಜಿಪಿ ಎಂ ಚಂದ್ರಶೇಖರ್ ಶಾಮೀಲಾಗಿದ್ದಾರೆ ಅನ್ನೋ ಗಂಭೀರ ಆರೋಪವನ್ನ HDK September 28ರಂದು ಮಾಡಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಎಡಿಜಿಪಿ ಕುಮಾರಸ್ವಾಮಿ ಅವರು ಮಾಡಿರುವ ಆರೋಪಗಳು ಸುಳ್ಳು ಮತ್ತು ದುರುದ್ದೇಶಪೂರಿತ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಖ್ಯಾತ ಆಂಗ್ಲ ಸಾಹಿತಿ ಜಾರ್ಜ್ ಬರ್ನಾಡ್ ಶಾ ಅವರ ಪ್ರಸಿದ್ಧ ಹಂದಿಗಳೊಂದಿಗೆ ಎಂದೂ ಕುಸ್ತಿ ಆಡಬೇಡಿ, ನೀವಿಬ್ಬರೂ ಕೊಳಕಾಗ್ತೀರಿ ಮತ್ತು ಹಂದಿ ಅದನ್ನ ಇಷ್ಟಪಡತ್ತೆ ಅನ್ನೋ ವಾಕ್ಯವನ್ನು ಉಲ್ಲೇಖಿಸಿದ್ರು. ಇಲ್ಲಿಗೆ ವಾಗ್ದಾಳಿ ನಿಲ್ಲಲಿಲ್ಲ. ಎಡಿಜಿಪಿ ಚಂದ್ರಶೇಖರ್ ಒಬ್ಬ ಬ್ಲಾಕ್ ಮೇಲರ್, ಕ್ರಿಮಿನಲ್. ಅವರ ಕೈಕೆಳಗೆ ಕೆಲಸ ಮಾಡುವ ಇನ್ಸ್ಪೆಕ್ಟರ್ಗೆ 20 ಕೋಟಿ ರೂಪಾಯಿ ಬೇಡಿಕೆ ಇಟ್ಟು ಸಿಕ್ಬಿದ್ದಿದ್ದಾನೆ. ಆ ಇನ್ಸ್ಪೆಕ್ಟರ್ ಈ ಅಧಿಕಾರಿ ವಿರುದ್ಧ ದೂರು ನೀಡಿದ್ದಾರೆ. ತಕ್ಷಣ 2 ಕೋಟಿ ರೂಪಾಯಿ ತಂದು ಕೊಡಬೇಕು ಅಂತ ಬ್ಲಾಕ್ ಮೇಲ್ ಮಾಡಿದ್ದು ಈತನೇ ಅಲ್ವಾ? ಎಫ್ಐಆರ್ ಹಾಕಿದ ನಂತರ ಕೇಸ್ ಕೋರ್ಟ್ ಮುಂದೆ ಇದೆಯಲ್ಲ, ಇದೇನ ಆತನ ಸತ್ಯಮೇವ ಜಯತೆ ಅಂತ ಕುಮಾರಸ್ವಾಮಿ ಪ್ರಶ್ನಿಸಿದ್ರು. ಆದ್ರೆ ಇಲ್ಲಿ ಕುಮಾರಸ್ವಾಮಿ ಅವರು ಹೇಳದ, ಬೇಕಂತಾನೆ ಹೇಳ್ದೇ ಇರೋ ಹಲವಾರು ವಾಸ್ತವ ಅಂಶಗಳಿವೆ. ಎಡಿಜಿಪಿ ಚಂದ್ರಶೇಖರ್ ಅವರ ಪ್ರಾಮಾಣಿಕತೆಯನ್ನ ಪ್ರಶ್ನಿಸೋಕೆ HD Kumaraswamy ಬಳಸಿಕೊಂಡಿರುವ ಪೊಲೀಸ್ ಇನ್ಸ್ಪೆಕ್ಟರ್ ಕಿಶೋರ್ ಕುಮಾರ್ ಯಾವೆಲ್ಲ ಆರೋಪಗಳನ್ನ ಎದುರಿಸುತ್ತಿದ್ದಾರೆ ಅನ್ನೋ ಕುರಿತು ಕುಮಾರಸ್ವಾಮಿ ಅವರು ಬಾಯೇ ಬಿಟ್ಟಿಲ್ಲ.
ದೇಶದ ಅತ್ಯುನ್ನತ ನ್ಯಾಯಾಲಯ ಸುಪ್ರೀಂ ಕೋರ್ಟ್ನಲ್ಲೇ ಸುಳ್ಳು ಸಾಕ್ಷ್ಯ ನೀಡಿದ ಆರೋಪವನ್ನ ಕಿಶೋರ್ ಕುಮಾರ್ ಎದುರಿಸ್ತಿದ್ದಾರೆ ಅನ್ನೋ ವಿಷಯವನ್ನ ಕುಮಾರಸ್ವಾಮಿ ಪ್ರಸ್ತಾಪ ಮಾಡೇ ಇಲ್ಲ. ಇನ್ನು ಇತರ ಆರೋಪಗಳು ಬೇರೆನೇ ಇವೆ, ಅದನ್ನೂ ಒಂದೊಂದಾಗಿ ಹೇಳ್ತೀವಿ. ಸುಪ್ರೀಂ ಕೋರ್ಟಿನಲ್ಲಿ ಸುಳ್ಳು ಸಾಕ್ಷ್ಯ ನೀಡಿದ ಆರೋಪವನ್ನು ಎದುರಿಸ್ತಿರುವ ವ್ಯಕ್ತಿ ಮಾಡಿರುವ ಮತ್ತು ನ್ಯಾಯಾಲಯ ತಳ್ಳಿ ಹಾಕಿರುವ ಆರೋಪಗಳನ್ನು ಆಧಾರವಾಗಿಟ್ಟುಕೊಂಡು ರಾಷ್ಟ್ರಪತಿ ಪದಕ ವಿಜೇತ ಹಿರಿಯ ಪೊಲೀಸ್ ಅಧಿಕಾರಿಯ ಘನತೆಗೆ ಧಕ್ಕೆ ತರೋಕೆ ಕುಮಾರಸ್ವಾಮಿ ಯಾಕೆ ಹೊರಟಿದ್ದಾರೆ? ನ್ಯಾಯಾಲಯ ಈಗಾಗಲೇ ಎಡಿಜಿಪಿ ಚಂದ್ರಶೇಖರ್ ಮೇಲೆ ಇನ್ಸ್ಪೆಕ್ಟರ್ ಕಿಶೋರ್ ಕುಮಾರ್ ಮಾಡಿರುವ ಆರೋಪಗಳು ನಿರಾಧಾರ ಅಂತ ಹೇಳಿರುವಾಗ HD Kumaraswamy ಅದೇ ಆರೋಪಗಳನ್ನ ಪುನರುಚ್ಚರಿಸೋದ್ರಲ್ಲಿ ಏನರ್ಥ ಇದೆ? ಕಿಶೋರ್ ಕುಮಾರ್ ಅವರಂತಹ ಕಳಂಕಿತ ಪೊಲೀಸ್ ಇನ್ಸ್ಪೆಕ್ಟರ್ ಮಾಡಿರುವ ಆರೋಪಗಳಿಗೆ ಮೋದಿ ಸಂಪುಟದ ಸಚಿವ ಕುಮಾರಸ್ವಾಮಿ ಅವರ ಬೆಂಬಲ ಯಾಕೆ? ಈ ರೀತಿ ಕಳಂಕಿತ ಪೊಲೀಸ್ ಅಧಿಕಾರಿ ಜೊತೆ ನಿಂತುಕೊಂಡು ಕುಮಾರಸ್ವಾಮಿ ತಮ್ಮ ಮೇಲೇನೆ ಕಳಂಕವನ್ನ ತಂದ್ಕೊಳ್ತಿದ್ದಾರಾ? ಕುಮಾರಸ್ವಾಮಿ ಅವರ ಇತ್ತೀಚಿನ ನಡೆಯನ್ನು ನೋಡ್ತಾ ಇದ್ರೆ ತಮ್ಮ ಮೇಲೆ ನಡೀತಿರುವ ತನಿಖೆಯ ದಾರಿ ತಪ್ಪಿಸೋಕೆ ಕುಮಾರಸ್ವಾಮಿ ರೂಪಿಸಿರುವ ಹೊಸ ರಾಜಕೀಯ ತಂತ್ರ ಇದಾಗಿದೆಯಾ ಅನ್ನೋ ಸಂಶಯ ಏಳುವುದು ಸಹಜ. ಕುಮಾರಸ್ವಾಮಿ ಅವರು ಆರೋಪಿಯಾಗಿರುವ ವಿವಾದಾತ್ಮಕ ಸಂಡೂರು ಗಣಿಗಾರಿಕೆ ಪ್ರಕರಣದ ತನಿಖೆ ನಡೆಸುತ್ತಿರುವ ವಿಶೇಷ ತನಿಖಾ ತಂಡವನ್ನ ಎಡಿಜಿಪಿ ಚಂದ್ರಶೇಖರ್ ಅವರು ಮುನ್ನಡೆಸ್ತಾ ಇದ್ದಾರೆ. ಸಂಡೂರಿನ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ಗೆ ಸಂಬಂಧಪಟ್ಟಂತೆ ಗಣಿಗಾರಿಕೆ ಪ್ರಕರಣ ಹಲವಾರು ವರ್ಷಗಳಿಂದ ವಿವಾದದ ಕೇಂದ್ರವಾಗಿದೆ. ಆದರೆ ಕುಮಾರಸ್ವಾಮಿ ಅವರನ್ನ ವಿಚಾರಣೆಗೆ ಒಳಪಡಿಸೋಕೆ ಎಸ್ಐಟಿ ಕರ್ನಾಟಕ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ರಿಂದ ಅನುಮತಿ ಕೇಳಿದೆ ಅನ್ನೋ ವಿಷಯ ಬಹಿರಂಗವಾದ ನಂತರ ಹೊಸ ಸಂಚಲನ ಸೃಷ್ಟಿಯಾಗಿದೆ. ಕುಮಾರಸ್ವಾಮಿ ಗಾಬರಿಗೊಂಡಂತೆ ಕಾಣಿಸ್ಕೊಳ್ತಿದ್ದಾರೆ, ಸಿಕ್ಕಾಪಟ್ಟೆ ಸಿಟ್ಟಾಗ್ತಿದ್ದಾರೆ. ತಮ್ಮ ಸ್ಥಾನಕ್ಕೆ ಧಕ್ಕೆ ತರೋ ರೀತಿಯಲ್ಲಿ ಆಧಾರರಹಿತ ಆರೋಪಗಳನ್ನೂ ಮಾಡ್ತಿದ್ದಾರೆ. ಎಡಿಜಿಪಿ ಚಂದ್ರಶೇಖರ್ ಮೇಲೆ ಹಲವು ಆರೋಪಗಳನ್ನ ಮಾಡಿರುವ ಕುಮಾರಸ್ವಾಮಿ ಎಡಿಜಿಪಿ ಚಂದ್ರಶೇಖರ್ ಅವರನ್ನ ಮತ್ತಷ್ಟು ವಿಚಲಿತರನ್ನಾಗಿಸೋಕೆ ಪಿಎಸಿಎಲ್ ಜಮೀನುಗಳ ಅಕ್ರಮ ಮಾರಾಟಕ್ಕೆ ಸಂಬಂಧಪಟ್ಟಂತೆ ಕ್ರಿಮಿನಲ್ ಪ್ರಕರಣಗಳಲ್ಲಿ ಸಿಲುಕಿರುವ ಅಮಾನತುಗೊಂಡ ಪೊಲೀಸ್ ಇನ್ಸ್ಪೆಕ್ಟರ್ ಕಿಶೋರ್ ಕುಮಾರ್ ಪ್ರಕರಣವನ್ನು ಪ್ರಸ್ತಾಪ ಮಾಡಿದ್ದಾರೆ. ಸುಲಿಗೆ ಯತ್ನದ ಭಾಗವಾಗಿ ಎಡಿಜಿಪಿ ಚಂದ್ರಶೇಖರ್ 20 ಕೋಟಿ ರೂಪಾಯಿ ಬೇಡಿಕೆ ಇಟ್ಟಿದ್ದಾರೆ ಅಂತ ಕಿಶೋರ್ ಕುಮಾರ್ ಆರೋಪಿಸಿದ್ರು. ಆದರೆ ಈ ಆರೋಪವನ್ನ ನ್ಯಾಯಾಲಯ ನವೆಂಬರ್ 2023ರಲ್ಲೇ ತಳ್ಳಿ ಹಾಕಿತ್ತು. ಚಂದ್ರಶೇಖರ್ ವಿರುದ್ಧದ ಕಿಶೋರ್ ಕುಮಾರ್ ಆರೋಪವನ್ನ ನ್ಯಾಯಾಲಯ ವಜಾಗೊಳಿಸಿರೋದು ಮತ್ತು ಅದನ್ನ ಕುಮಾರಸ್ವಾಮಿ ಅವರು ಮರೆಮಾಚಿ ಅದೇ ಆರೋಪವನ್ನ ಮತ್ತೆ ಮಾಡ್ತಿರೋದು ಅವರ ಉದ್ದೇಶ ಏನು ಅನ್ನೋದಕ್ಕೆ ಸಾಕ್ಷಿ. ಚಂದ್ರಶೇಖರ್ ಪರವಾಗಿ ನ್ಯಾಯಾಲಯದ ತೀರ್ಪಿದ್ರು ಕುಮಾರಸ್ವಾಮಿ ವಿರುದ್ಧದ ಅವರ ನೇತೃತ್ವದ ಲೋಕಾಯುಕ್ತ ವಿಶೇಷ ತನಿಖಾ ತಂಡ ನಡೆಸಿರುವ ತನಿಖೆಯ ಹಳಿ ತಪ್ಪಿಸೋಕೆ ಅಪಪ್ರಚಾರ ನಡೆಸಲಾಗ್ತಿದೆ ಅನ್ನೋದು ಇಲ್ಲಿ ಸ್ಪಷ್ಟ. ಗಡಿ ಹಗರಣದಲ್ಲಿ ಆರೋಪಿ ಸ್ಥಾನದಲ್ಲಿರುವ ಕೇಂದ್ರ ಸಚಿವರೇ ಇದರ ನೇತೃತ್ವ ವಹಿಸುತ್ತಿದ್ದಾರೆ ಅನ್ನೋದು ಖೇದಕರ ಸಂಗತಿ. ಕಣ್ಮುಂದೆ ಇರುವ ತೀರ್ಪನ್ನ ಕಾಣದಂತೆ ವರ್ತಿಸ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು. ಹೀಗೆ ಮಾಡ್ತಾ ತಮ್ಮ ಮಾತ್ರವಲ್ಲದೆ ನ್ಯಾಯಾಂಗದ ಗೌರವಕ್ಕೂ ಕುಮಾರಸ್ವಾಮಿ ಧಕ್ಕೆಯನ್ನ ಉಂಟು ಮಾಡ್ತಿಲ್ವಾ? ತಮ್ಮ ಮೇಲಿರೋ ಆರೋಪದ ಹಿಂದಿನ ಸತ್ಯವನ್ನ ಮರೆಮಾಚೋಕೆ ಮತ್ತು ನೈಜ ಸಮಸ್ಯೆಗಳಿಂದ ಗಮನ ಸೆಳೆಯೋಕೆ ಈ ವಿಷಯವನ್ನ ಬಳಸಲಾಗ್ತಿದೆ ಅಂತ ಎಡಿಜಿಪಿ ಚಂದ್ರಶೇಖರ್ ಕೂಡ ಹೇಳಿದ್ದಾರೆ. ಆದರೆ ವಂಚನೆಯ ಗಂಭೀರ ಕ್ರಿಮಿನಲ್ ಆರೋಪಗಳಲ್ಲಿ ಸಿಲುಕಿರುವ ಅಮಾನತುಗೊಂಡಿರುವ ಅಧಿಕಾರಿ ಕಿಶೋರ್ ಕುಮಾರ್ಗೆ ಕುಮಾರಸ್ವಾಮಿ ಅವರ ನಿರಂತರ ಬೆಂಬಲ ಸಿಗ್ತಿದೆ. ಇದರ ಹಿಂದಿನ ಕಾರಣ ಏನು? ಈ ಪ್ರಶ್ನೆಗೆ ಮೋದಿ ಸಂಪುಟದ ಸಚಿವರು ಉತ್ತರ ಕೊಡಬೇಕಿದೆ. ಅವರಿಗೆ ನ್ಯಾಯಾಲಯಕ್ಕಿಂತ ಹೆಚ್ಚು ಭರವಸೆ ಓರ್ವ ಕಳಂಕಿತ ಅಧಿಕಾರಿ ಮೇಲೇನೇ ಇದೆಯಾ ಅನ್ನೋ ಪ್ರಶ್ನೆ ಇಲ್ಲಿದೆ. ಅದಕ್ಕವರು ಉತ್ತರ ಕೊಡಬೇಕಿದೆ.
ಕಿಶೋರ್ ಕುಮಾರ್ ವಿರುದ್ಧ ಗಂಭೀರ ಆರೋಪಗಳಿದ್ರು ಅದನ್ನೆಲ್ಲ ಬಿಟ್ಟು ಅಮಾನತುಗೊಂಡ ಅಧಿಕಾರಿಯನ್ನ ಸಮರ್ಥನೆ ಮಾಡಿಕೊಂಡು ಎಡಿಜಿಪಿ ಚಂದ್ರಶೇಖರ್ ಅವರ ವಿರುದ್ಧ ಇಲ್ಲದ ಆರೋಪಗಳನ್ನ ಕುಮಾರಸ್ವಾಮಿ ಅವರು ಹೊರಿಸ್ತಾ ಇದ್ದಾರೆ. ನಕಲಿ ಮಾರಾಟ ಪತ್ರಗಳನ್ನ ಸೃಷ್ಟಿಸಿ ಪಿಎಸಿಎಲ್ ಭೂಮಿಯನ್ನ ಅಕ್ರಮವಾಗಿ ಮಾರಾಟ ಮಾಡಿದ ಆರೋಪಗಳನ್ನ ಕಿಶೋರ್ ಕುಮಾರ್ ಎದುರಿಸ್ತಾ ಇದ್ದಾರೆ. ಭಾರತದಾದ್ಯಂತ ಹೂಡಿಕೆದಾರರಿಗೆ 50,000 ಕೋಟಿ ರೂಪಾಯಿಗೂ ಹೆಚ್ಚು ವಂಚಿಸಿದ ಪರ್ಲ್ಸ್ ಅಗ್ರೋಟೆಕ್ ಕಾರ್ಪೊರೇಷನ್ ಲಿಮಿಟೆಡ್ ಭೂ ಹಗರಣದ ಎರಡನೇ ಆರೋಪಿ ಇದೇ ಕಿಶೋರ್ ಕುಮಾರ್. ಇನ್ನು ಈ ಮೊದಲೇ ಹೇಳಿರುವಂತೆ ಸುಪ್ರೀಂ ಕೋರ್ಟ್ನಲ್ಲೇ ಸುಳ್ಳು ಸಾಕ್ಷ್ಯ ನೀಡಿದ ಆರೋಪವನ್ನು ಇನ್ಸ್ಪೆಕ್ಟರ್ ಕಿಶೋರ್ ಕುಮಾರ್ ಎದುರಿಸ್ತಾ ಇದ್ದಾರೆ. ಸಚಿವರ ಆರೋಪದ ಹಿನ್ನೆಲೆಯಲ್ಲಿ ಮೌನವಾಗಿರೋಕೆ ನಿರಾಕರಿಸಿರುವ ಎಡಿಜಿಪಿ ಚಂದ್ರಶೇಖರ್ ಕುಮಾರಸ್ವಾಮಿ ವಿರುದ್ಧ ಮಾನನಷ್ಟಕ್ಕಾಗಿ ಕಾನೂನು ಕ್ರಮ ಕೈಗೊಳ್ಳುವ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಸುಳ್ಳು ಆರೋಪಗಳನ್ನ ಪ್ರಶ್ನಿಸದೆ ಹೋಗೋಕೆ ನಾನು ಬಿಡೋದಿಲ್ಲ ಮತ್ತು ವೈಯಕ್ತಿಕವಾಗಿ ಹಾಗೂ ವೃತ್ತಿಪರವಾಗಿ ತಮ್ಮ ಸಮಗ್ರತೆಯನ್ನ ಕಾಪಾಡಿಕೊಳ್ತೇನೆ ಅಂತ ಚಂದ್ರಶೇಖರ್ ಸ್ಪಷ್ಟಪಡಿಸಿದ್ದಾರೆ. ಸಂಡೂರು ಗಣಿಗಾರಿಕೆ ಪ್ರಕರಣದಲ್ಲಿ ಸತತವಾಗಿ ತಾನು ನಿರಪರಾಧಿ ಅಂತಾನೇ ಹೇಳ್ಕೊಂಡು ಬಂದಿರುವ ಕೇಂದ್ರ ಸಚಿವರು ಈಗ ಎಸ್ಐಟಿಯ ಪ್ರಾಸಿಕ್ಯೂಷನ್ ಪ್ರಯತ್ನವನ್ನ ರಾಜಕೀಯ ಪ್ರೇರಿತ ದಾಳಿ ಅಂತ ಆರೋಪಿಸುತ್ತಿದ್ದಾರೆ. ಇದರಿಂದ ಅವರ ಪ್ರತಿಷ್ಠೆ ಮತ್ತು ಸ್ಥಾನಮಾನಕ್ಕೆ ಧಕ್ಕೆ ಉಂಟಾಗಬಹುದು ಅನ್ನೋ ಭಯಾನೂ ಅವರಿಗಿದೆ. ಆದ್ರಿಂದಾನೇ ಅಮಾನತುಗೊಂಡಿರುವ ಅಧಿಕಾರಿಗೆ ಕುಮಾರಸ್ವಾಮಿ ಬೆಂಬಲ ನೀಡ್ತಿದ್ದಾರೆ. ಆದರೆ ಇದು ವ್ಯಾಪಕ ಟೀಕೆಗೆ ಕಾರಣ ಆಗಿದೆ. ಕೇಂದ್ರ ಸಚಿವರೊಬ್ಬರು ಕಳಂಕಿತ ಮತ್ತು ಅಮಾನತುಗೊಂಡ ಅಧಿಕಾರಿಯೊಬ್ಬರ ಬೆನ್ನಿಗೆ ನಿಂತು ಒಬ್ಬ ಹಿರಿಯ ದಕ್ಷ ಐಪಿಎಸ್ ಅಧಿಕಾರಿಯ ಸ್ಥೈರ್ಯ ಕುಂದಿಸುವ ಪ್ರಯತ್ನ ಮಾಡುವುದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಎದ್ದಿದೆ. ಕಿಶೋರ್ ಕುಮಾರ್ ವಿರುದ್ಧ ನಡೀತಿರುವ ತನಿಖೆಗಳು ಮತ್ತು ಎಫ್ಐಆರ್ಗಳನ್ನ ಗಮನಿಸಿದ್ರೆ ಇಂತಹ ಕಳಂಕಿತ ದಾಖಲೆ ಹೊಂದಿರುವ ಅಧಿಕಾರಿಯನ್ನ ಕುಮಾರಸ್ವಾಮಿ ಯಾಕೆ ಸಮರ್ಥಿಸ್ತಾರೆ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಎಡಿಜಿಪಿ ಮೇಲೆ ಕುಮಾರಸ್ವಾಮಿ ಅವರ ಆರೋಪ ಸಂಡೂರು ಗಣಿಗಾರಿಕೆ ಪ್ರಕರಣದಲ್ಲಿ ಎಸ್ಐಟಿ ಮತ್ತು ಅದರ ತನಿಖೆಗಳನ್ನ ದಾರಿ ತಪ್ಪಿಸುವ ಉದ್ದೇಶಪೂರ್ವಕ ಪ್ರಯತ್ನ ಅಂತಾನೆ ಸಾರ್ವಜನಿಕ ವಲಯದಲ್ಲಿ ನೋಡ್ಲಾಗ್ತಾ ಇದೆ. ಚಂದ್ರಶೇಖರ್ ಅವರ ವಿಶ್ವಾಸಾರ್ಹತೆಯ ಮೇಲೆ ಅನುಮಾನ ಮೂಡಿಸೋಕೆ ಮತ್ತು ತಾನು ಎದುರಿಸ್ತಿರುವ ಕಾನೂನು ಸವಾಲುಗಳಿಂದ ಬಚಾವಾಗೋಕೆ ಕುಮಾರಸ್ವಾಮಿ ಇಂತಹ ಹತಾಶ ಆರೋಪ ಮಾಡುವ ಯತ್ನ ಬೇಕಿತ್ತಾ ಅನ್ನೋ ಪ್ರಶ್ನೆನೂ ಎದ್ದಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.